ನಮಸ್ತೆ, welcome back to my new video. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಬೆಳಿಗ್ಗೆ ಇದು ನಾನು ಸ್ವಲ್ಪ ಪೆಟ್ಸ್ಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಗಿಡ ಎಲ್ಲ ನೋಡಿಕೊಂಡು ಹಾಗೆ ಕೆಲಸ ಶುರು ಮಾಡೋಣ ಅಂತ. ಸಡನ್ನಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ ಮಾಡೋಕ್ಕೆ ಮೂಡಿರಲ್ಲ. ಒಂದೊಂದು ದಿನ ಏಳೋವಾಗಲೇ ತುಂಬ ಲೋ ಫೀಲ್ ಅನಿಸುತ್ತೆ, ಮೂಡಿರಲ್ಲ, ಕೆಲಸ ಮಾಡೋಕ್ಕೆ ಬೋರ್ ಅನ್ನಿಸ್ತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ರಿಫ್ರೆಶ್ ಆಗಲಿ ಅಂತ ಸ್ವಲ್ಪ ನನಗೇನೇನು ಇಷ್ಟ ಇದೆ ಅದೆಲ್ಲ ಕೆಲಸ ಮಾಡಿ ನಂತರ ಕಿಚನ್ಗೆ ಬರ್ತೀನಿ. ಇವತ್ತು ಕಡಲೆ ಪಲ್ಯ ಮಾಡೋಣ ಅಂತ ಬ್ರೇಕ್ಫಾಸ್ಟಿಗೆ ರೊಟ್ಟಿ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ರಿಲೇಟಿವ್ ಒಬ್ಬರು ಕೊಟ್ಟಿದ್ದು, ಊರಿಂದ ತಂದಿದ್ದು. ಕಡಲೆ ಅಂದರೆ ಎಲ್ರಿಗೂ ಗೊತ್ತಿರಲ್ಲ ಅಂದ್ಕೋತೀನಿ. ಇದು ಬ್ಯಾಂಬೂ ಶೂಟ್ ಅಂತ ಸಿಗುತ್ತೆ ಅದು. ಅದನ್ನ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೂ ಕೂಡ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಲ ಬೇರೆ ಕೆಲಸಗಳಿದೆ, ಇಲ್ಲಾಂದರೆ ಟೈಮ್ ಸಿಗಲ್ಲ ಅಂತ ಸೊಪ್ಪು ಎಲ್ಲ ಮಿಕ್ಸ್ಡ್ ಸೊಪ್ಪನ್ನ ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಪಲ್ಯಕ್ಕೆ ಸ್ವಲ್ಪ ಆಯಿಲ್ ಮತ್ತು ಗೀ ಎರಡೂ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಗೀ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗುತ್ತೆ, ಯಾಕಂದರೆ ಅದು ಕಡಲೆ ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ. ಆದ್ದರಿಂದ ಸ್ವಲ್ಪ ಗೀನೂ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಮತ್ತು ತೆಂಗಿನಕಾಯಿ ತುರಿನೂ ಅಷ್ಟೇ ಸ್ವಲ್ಪ ಜಾಸ್ತಿ ಹಾಕಿ ಹಾಕಿದ್ದೀನಿ. ಇದಕ್ಕೆ ಕಡಲೆ ಮತ್ತು ಕಡಲೆ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನ ಸೇರಿಸ್ತೀನಿ. ಅಷ್ಟೊತ್ತಿಗೆ ಯಾರೋ ಬಂದರು, ಅದನ್ನ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ. ಅದನ್ನು ಸಪ್ರೇಟಾಗಿ ಬೇಯಿಸ್ಕೊಂಡು ನೀರು ಚೆಲ್ಲಿಬಿಟ್ಟಿದೆ. ಅದಂದರೆ ಕಡಲೆ ಅಂದರೆ ಪಾಯ್ಸನ್ ಇರುತ್ತೆ ಸ್ವಲ್ಪ ನೀರಲ್ಲಿ ಅಂತ ಹೇಳ್ತಾರೆ. ಅದರಿಂದ ನೀರೆಲ್ಲ ಚೆಲ್ಲಿ ಒಂದು ಸಲ ವಾಶ್ ಮಾಡಿ ಅದನ್ನ ಒಂದಿನ ಇಟ್ಟು ನೆಕ್ಸ್ಟ್ ಡೇ ಪುನಃ ಅದನ್ನ ನೀರು ಚೇಂಜ್ ಮಾಡಿ, ಅದೇನೇನೋ ಪ್ರೊಸೀಜರ್ ಇದೆ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ ಅದು. ಈ ಕಾಯಿ ತುರಿ ಒಗ್ಗರಣೆ ಹಾಕ್ಕೊಂಡಿದ್ದಕ್ಕೆ ಉಪ್ಪು, ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ ಅಷ್ಟೇ ಹಾಕೋದು ನಾನು. ಮತ್ತು ಇದಕ್ಕೆ ಕಡಲೆ ಸೇರಿಸ್ಕೊಳ್ತೀನಿ ಅಷ್ಟೇ ಪಲ್ಯ. ಇದನ್ನ ಕಾಯಿ ರುಬ್ಬಿ ಧನಿಯಾ ಪೌಡರ್ ಅಥವಾ ಸಾಂಬಾರು ಥರನೂ ಮಾಡ್ತಾರೆ. ನಾನಾದರೆ ನನಗೆ ಇದೇ ಇಷ್ಟ, ನಮ್ಮ ಮನೇಲಿ ಎಲ್ರಿಗೂ ಇದೇ ಇಷ್ಟ ಅಂತ ಪಲ್ಯ ಮಾಡ್ತೀನಿ. ಇದನ್ನ ಚೆನ್ನಾಗಿ ಹುರ್ಕೋಬೇಕು, ಇಲ್ಲಾಂದರೆ ಹಾಳಾಗುತ್ತೆ ಬೇಗ. ತೆಂಗಿನಕಾಯಿನ ಚೆನ್ನಾಗಿ ಫ್ರೈ ಮಾಡಿಟ್ಟರೆ ಒಂದೆರಡು ದಿನ ಆದರೂ ಆರಾಮಾಗಿ ಇಡ್ಬೋದು. ಪಲ್ಯ ಈ ಥರ ಆಗುತ್ತೆ. ಇದಕ್ಕೆ ಕಡಲೆನೂ ಹಾಕಿದ್ದೆ. ಕಡಲೆ ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ, ಬರೀ ಕಡಲೆ ಆದರೆ ಅಷ್ಟೇನು ಟೇಸ್ಟ್ ಅನಿಸಲ್ಲ. ಕಡಲೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ರೊಟ್ಟಿಗೆ ಮತ್ತು ಚಪಾತಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಕೂರ್ಗಲ್ಲಿ ತುಂಬ ಮಾಡ್ತಾರೆ, ಅದೊಂದು ಸೀಸನಲ್ಲಿ ಮಾತ್ರ ಸಿಗೋದು, ಎಲ್ಲ ಎಲ್ಲ ಟೈಮಲ್ಲಿ ಸಿಗೋಲ್ಲ, ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ ಇದು. ತುಂಬ ಫೈಬರ್ ಇರೋದ್ರಿಂದ ಹೆಲ್ತಿಗೆ ಕೂಡ ಒಳ್ಳೆಯದು ಅಂತಾರೆ ಇದನ್ನ.
ಹಾಗೆ ಸಾಂಬಾರು ಮಾಡಿಕೊಂಡೆ, ಅದು ಆಯಿತು. ಸೊಪ್ಪಿನ ಸಾಂಬಾರು ಇದು. ಎಲ್ಲ ಸೊಪ್ಪು ಮಿಕ್ಸ್ ಮಾಡಿದ್ದೀನಿ ಇದಕ್ಕೆ. ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕಿಲ್ಕೀರೆ ಮತ್ತು ಪಾಲಕ್ ಇಷ್ಟನ್ನು ಮಿಕ್ಸ್ ಮಾಡಿ ಇದಕ್ಕೂ ಕಾಯಿ ರುಬ್ಬಿ ಹಾಕಿದ್ದೀನಿ ಸ್ವಲ್ಪ. ಈ ಸಾಂಬಾರು ಎರಡು ಟೈಮ್ಗೂ ಆಗುತ್ತೆ, ಮಧ್ಯಾಹ್ನಕ್ಕೂ ಆಗುತ್ತೆ, ನೈಟಿಗೂ ಆಗುತ್ತೆ ಅಂತ ಎರಡು ಟೈಮ್ಗೆ ಆಗೋಷ್ಟು ಮಾಡಿದ್ದೀನಿ. ಸೊಪ್ಪು ದಾಲ್ ಹಾಕಿ ಮಾಡಿದ್ರೆ ಮನೇಲಿ ಎಲ್ರಿಗೂ ಇಷ್ಟ ಅದು ತುಂಬ. ರೈಸ್ಗೆ ಸೈಡ್ಸ್ ಏನಾದರೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಕೆಲಸ ಆಯಿತು, ರೈಸ್ ಕೂಡ ಮಾಡಿ ಆಯಿತು. ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಂದು ಅಡುಗೆ ಮನೆಯದು ಕೆಲಸ ಎಲ್ಲ ಮುಗೀತು ಇಲ್ಲಿಗೆ. ಸ್ವಲ್ಪ ಬೇಗ ಎದ್ದರೆ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೋಬೋದು. ಅಂದರೆ ಮೇಡಿಲ್ಲ, ಎಲ್ಲ ನಾನೇ ಮಾಡ್ಕೊಳ್ಳೋದಾದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಮನೆ ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂದರೆ ಇದು ಎರಡು ಫ್ಲೋರ್ ಇರೋದ್ರಿಂದ ಎಲ್ಲನೂ ಕ್ಲೀನ್ ಮಾಡ್ಕೊಂಬರ್ಬೇಕು. ಮತ್ತು ಗಂಡು ಮಕ್ಕಳು ಆಗಿರೋದ್ರೆ ಹೆಣ್ಮಕ್ಳಿದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರೇನೋ. ಈಗ ಗಂಡು ಮಕ್ಕಳು ಯಾವ ಕೆಲಸನೂ ಮಾಡಲ್ಲ, ಎಲ್ಲ ನಾನೇ ಮಾಡ್ಕೊಳ್ಬೇಕಾಗುತ್ತೆ. ಆದ್ದರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಎಲ್ಲ ಆಯಿತು, ಅಡುಗೆ ಆಯಿತು, ಕ್ಲೀನಿಂಗ್ ಎಲ್ಲ ಆಯಿತು. ನಂದು ಬೇರೆ ಕೆಲಸಗಳು ಸ್ವಲ್ಪ ಇದೆ, ಅದೆಲ್ಲ ಮಾಡ್ಕೋಬೇಕು. ರೈಸ್ ಕೂಡ ಇವತ್ತು ಬೇಗನೆ ಮಾಡಿ ಇಟ್ಬಿಟ್ಟಿದ್ದೀನಿ. ಮನೆ ಕ್ಲೀನಿಂಗ್ ಕೂಡ ಆಯಿತು ಎಲ್ಲ ನಂದು. ಇದು ಒಂದು ಶ್ರೀಕೃಷ್ಣಂದು ಒಂದು ಐಡಲ್ ತರಿಸಿದೆ ನಾನು. ಹಸು ಮತ್ತು ಕರು ಒಂದು ಮರ ಥರ ಆಗಿ ಮೀಶೋನಲ್ಲಿ ತರಿಸಿದ್ದಿದು. ನನ್ನ ದೇವ್ರ ಮನೆ ತುಂಬ ಚಿಕ್ಕದು, ನನ್ನ ವೀಡಿಯೋಸ್ ನೋಡೋರಿಗೆ ಗೊತ್ತಿರುತ್ತೆ. ದೇವ್ರ ಮನೆ ಅಂತ ಸಪ್ರೇಟಾಗಿಲ್ಲ, ಒಂದು ಬಾಕ್ಸ್ ಥರ ಮಾಡಿಸಿದ್ದೀವಿ ಅಷ್ಟೇ. ಆಗ ಏನೋ ಐಡಿಯಾ ಇರಲಿಲ್ಲ, ಈಗ ಅನಿಸುತ್ತೆ ಪ್ರೇಯರ್ ರೂಮ್ ಇರಬೇಕಾಗಿತ್ತು ಅಂತ. ತುಂಬ ವೀಡಿಯೋನಲ್ಲೆಲ್ಲ ನೋಡ್ತೀನಲ್ಲ, ಎಲ್ಲರೂ ದೇವ್ರ ಮನೆ ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಇರೋದನ್ನೇ ಸ್ವಲ್ಪ ಚೆನ್ನಾಗಿ ಅರೇಂಜ್ ಮಾಡ್ಕೊಳ್ಳೋಣ ನನಗೆ ಬೇಕಾದಂಗೆ ಅಂತ ಸ್ವಲ್ಪ ಐಡಲ್ಸ್, ದೀಪನೂ ಅಷ್ಟೇ, ನಾನು ಒಂದೇ ದೀಪ ಹಚ್ತಾಯಿದ್ದೆ. ಇಲ್ಲಿ ಮನೆಗೆ ಬರೋರೆಲ್ಲ ಇಲ್ಲಿ ಮೈಸೂರಲ್ಲಿ ಅಂದರೆ ಎಲ್ಲರೂ ಎರಡು ದೀಪ ಹಚ್ಚಬೇಕು, ಒಂದೇ ದೀಪ ಹಚ್ತೀರಾ ಅಂತ ಯಾವಾಗಲೂ ಹೇಳೋರು. ಆದ್ದರಿಂದ ಎರಡು ದೀಪ ಕೂಡ ತಂದಿದೆ. ಇದು ಇಲ್ಲೇ ಲೋಕಲ್ ಶಾಪಲ್ಲಿ ತರಿಸಿದ್ದು. ವೆಯ್ಟ್ ಇದೆ ಇದು, ತುಂಬ ಚೆನ್ನಾಗಿದೆ ಈ ದೀಪ.
ಹಾಗೆ ಫೋಟೋ ಕೂಡ ಚೇಂಜ್ ಮಾಡಿದ್ದೆ. ಮುಂಚೆ ಸುಬ್ರಹ್ಮಣ್ಯಂದು ಫೋಟೋ ಒಂದೇ ಇತ್ತು. ಅಂದರೆ ಈ ಬಾಕ್ಸ್ ಥರ ಇರೋದು ತುಂಬ ಫೋಟೋ ಇಡೋಕ್ಕಾಗಲ್ಲ ಅಂತ ನಾನೇನು ಮಾಡಿದೆ, ಒಂದೇ ಫೋಟೋನಲ್ಲಿ ಈಶ್ವರ, ಪಾರ್ವತಿ, ಗಣಪತಿ ಮತ್ತು ಸುಬ್ರಹ್ಮಣ್ಯ ನಾಲ್ಕು ನಾಲ್ಕು ಇರೋ ಥರ ಒಂದೇ ಫೋಟೋನ ಮಾಡಿಸಿದ್ದಿದ್ದು. ಇದು ಆರ್ಡ್ರ್ ಕೊಟ್ಟು ಮಾಡಿಸಿದ್ದೆ ನಾನು. ಇದಕ್ಕೇನು ತುಂಬ ಏನು ಮಾಡಿಸಿಲ್ಲ, ಲೈಟ್ಸ್ ಅದಿದೇನು ಮಾಡಿಸಿಲ್ಲ, ಪ್ಲೇನ್ ಆಗಿರಲಿ ಅಂತ. ಈ ಫೋಟೋನೂ ಅಷ್ಟೇ ನಾನು ಈಗ ತರಿಸಿದ್ದು ರೀಸೆಂಟಾಗಿ, ಲಕ್ಷ್ಮೀನಾರಾಯಣಂದು. ಈ ಥರ ಇದೆ ಪ್ರೇಯರ್ ರೂಮ್ ಅಷ್ಟೇ. ಅದ್ರ ಕೆಳಗಡೆ ಒಂದು ರ್ಯಾಕ್ ಇಟ್ಟಿದ್ದೀನಿ, ಅಲ್ಲಿ ಎಕ್ಸ್ಟ್ರಾ ಏನಾದರೂ ಬೇಕಾದರೆ ಇಟ್ಕೋಬೋದು ಅಂತ. ಈ ತೋರಣ ಕೂಡ ಅಷ್ಟೇ ಈಗ ತರಿಸಿದ್ದು ನಾನಿದು. ಗೋಲ್ಡ್ ಕಲರಲ್ಲಿದೆ, ಚಿಕ್ಕ ಚಿಕ್ಕದು ಗಣಪತಿ ಥರ. ನಮ್ಮ ಮನೆಯಲ್ಲಿ ಪ್ರೇಯರ್ ರೂಮ್ ಈ ಥರ ಇದೆ ನೋಡಿ.